Hi friends, welcome to my channel. ನಾನಿವತ್ತು ದಾವಣಗೆರೆ ಡಿಸ್ಟಿಕ್ಕು ಜಗಳೂರು ತಾಲೂಕು ಜಗಳೂರು ಕಸಬಾ ಒಂದು ಗ್ರಾಮದಲ್ಲಿ ಇದ್ದೀನಿ. ನಿಮಗಿಲ್ಲಿ ಕಾಣಿಸ್ತಾ ಇದೆ ನೋಡಿ, ಹೊಸಪೇಟೆ ಟು ಚಿತ್ರದುರ್ಗ. ಅಲ್ಲಿ ದೂರದಲ್ಲಿ ನಿಮಗೆ ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇದೆ ನೋಡಿರಿ. ಜೂಮ್ ಮಾಡ್ತಾ ಇದ್ದೀನಿ. ಅಲ್ಲಿ ಪೆಟ್ರೋಲ್ ಬಂಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬೈಪಾಸ್ ಇದೆ ನೋಡ್ರಿ, ಬಸ್ ಹೋಗ್ತಾ ಇದೆ. ಈ ಜಮೀನಿಗೆ ನೇರವಾಗಿ ಹೋದರೆ ಬೈಪಾಸ್ ಕೇವಲ 500 ಮೀಟ್ರ್ ಆಗುತ್ತೆ. ಊರೊಳಗಿಂದ ಮತ್ತೆ ಈ ಕಡೆ ಬರಬೇಕು, ವಿಲೇಜಿಂದ ಒಳಗಡೆ ಬರಬೇಕು. ವಿಲೇಜ್ ಇಲ್ಲಿಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಇದು 12.5 ಎಕರೆ ಕೊಡುವಂಥ ಜಮೀನು. ಈ ಜಮೀನಿನ ಮಣ್ಣು ಯಾವುದು, ಈ ಜಮೀನಿನ ಬೆಲೆ ಎಷ್ಟು, ಜೊತೆಗೆ ಈ ಜಮೀನಿಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಾನು ನಿಮಗೆ ಮುಂದೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಮೊದಲಿಗೆ ನಿಮ್ಮಲ್ಲಿ ನನ್ನದೊಂದು ಮನವಿ, ನಿಮ್ಮಲ್ಲಿ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರು ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಇದು ದಾವಣಗೆರೆ ಡಿಸ್ಟಿಕ್ಕು ಜಗಳೂರು ತಾಲೂಕು ಕಸಬಾ. ಇದು ಚಿತ್ರದುರ್ಗ ಟು ಹೊಸಪೇಟೆ ಬೈಪಾಸಿಂದ ಕೇವಲ ನಿಮಗೆ 500 ಮೀಟರ್ ಆಗುತ್ತೆ. ಇಲ್ಲಿ ದೂರದಲ್ಲಿ ಪೆಟ್ರೋಲ್ ಬಂಕ್ ಕಾಣ್ತಾ ಇದೆ ನಿಮಗೆ, ನೀಟಾಗಿ ನೋಡಿ ನಿಮ್ಗೆ ಕಾಣಿಸುತ್ತೆ, ಅದು ಬೈಪಾಸ್. ಮತ್ತು ಸರ್ವಿಸ್ ರೋಡ್ ಪಕ್ಕನೇ ಇರುವಂಥದ್ದು ಜಮೀನು. ಯಾವುದೇ ರೀತಿ ದಾರಿಗೆ ಸಮಸ್ಯೆ ಇಲ್ಲ. ಮತ್ತು ಆ ದಾರಿ ವಿಲೇಜ್ಗೆ ಹೋಗುತ್ತೆ, ಮತ್ತು ಈ ಕಡೆ ಮತ್ತೊಂದು ವಿಲೇಜ್ ಕೂಡ ಹೋಗುತ್ತೆ. ಅಂದರೆ ವಿಲೇಜ್ಗೆ ಹೋಗೋ ದಾರಿ, ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ ಈ ಜಮೀನಿಗೆ. ಮೊದಲಿಗೆ ನಾನು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಜಮೀನಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಇದು 12 ಎಕರೆ 20 ಗುಂಟೆ ಕೊಡುವಂಥ ಜಮೀನು. ಇನ್ನು ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿರಿ, ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಸ್ವಲ್ಪ ಸಣ್ಣ ಕಲ್ಲಿದೆ, ಆದರೂ ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ನೋಡಿರಿ, ನಿಮಗೆ ಈ ಕಡೆ ಪಕ್ಕದಲ್ಲಿ ಕಾಣಿಸ್ತಾ ಇದೆ. ಮತ್ತು ಇದೇ ಜಮೀನಲ್ಲಿ ಹೂವು ಹಾಕಿದ್ದಾರೆ ನೋಡಿರಿ. ಆ ಕಡೆ ನೀರು ಬಿಟ್ಕೊಂಡು, ಬೇರೆ ಜಮೀನಿಂದ ನೀರು ಬಿಟ್ಕೊಂಡು, ಅಂದರೆ ಈ ಜಮೀನಲ್ಲಿ ಬೋರಿಲ್ಲ. ನಾನು ನಿಮಗೆ ಮೊದಲೇ ಕ್ಲಾರಿಟಿ ಕೊಡ್ತೀನಿ, ನೀವು ಜಮೀನು ತೊಗೊಂಡ್ರೆ ಇದನ್ನು ಬೋರ್ ಹಾಕ್ಸ್ಕೋಬೇಕು. ಬಟ್ ಪಕ್ಕದವರೇ ಈ ಮೆಕ್ಕೆಜೋಳ ಜೊತೆಗೆ ಹೂವಿನ ಗಿಡ ಎಲ್ಲವನ್ನು ಕೂಡ ಅವರೇ ಬೆಳ್ಕೋತಾ ಇದ್ದಾರೆ. ಓನರ್ ಬೇರೆ ಕಡೆ ಇದ್ದಾರೆ, ಇವರೇ ಬೆಳ್ಕೊತಾ ಇದ್ದಾರೆ. ನಿಮಗೆ ದೂರದಲ್ಲಿ ಕಾಣಿಸ್ತಾ ಇರ್ಬೋದು ಅಗ್ರಿಕಲ್ಚರ್ ಲ್ಯಾಂಡ್ ತುಂಬ ಚೆನ್ನಾಗಿದೆ. ಅಡಿಕೆ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.
ಇನ್ನು ಈ ಜಮೀನಿಗೆ ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ನೀರಿನ ಸ್ಥಿತಿ ತೊಂದರೆ ಇಲ್ಲ. ಯಾಕೆಂದರೆ ಪಕ್ಕದಲ್ಲಿ ಕೆರೆ ಇದೆ. ನೀವು ಇಲ್ಲಿ ಯಾವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ ಕಮ್ಮಿ ಇಲ್ಲ, ಎಲ್ಲ ಸಮೃದ್ಧಿಯಾಗಿದ್ದಾವೆ. ನೋಡಿ, ನಿಮಗೆಲ್ಲ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್. ಈ ಜಮೀನಿನ ಮಾಲೀಕ ಕೆಲವೊಂದು ಸಮಸ್ಯೆಗಳ ಕಾರಣ ಈ ಜಮೀನು ಮಾರ್ತಾ ಇರೋದು ಬಿಟ್ಟರೆ ಬೇರೆ ಉದ್ದೇಶ ಏನೂ ಇಲ್ಲ. ಯಾವುದೇ ರೀತಿ ತಂಟೆ ತಕರಾರು ಯಾವುದೇ ರೀತಿ ಇಲ್ಲ. ಜನರಲ್ ಪ್ರಾಪರ್ಟಿ, ಇದನ್ನು ನಾನು ವಿಡಿಯೋದಲ್ಲಿ ಹೇಳಿರ್ತೀನಿ ನಾನು. ಜನರಲ್ ಪ್ರಾಪರ್ಟಿ ಇದು. ಇನ್ನು ಇಲ್ಲಿಂದ ಜಗಳೂರಿಗೆ, ಜಗಳೂರಿಂದ ದಾವಣಗೆರೆ ಜನರಲ್ ಪ್ರಾಪರ್ಟಿ, ಮಣ್ಣು ರೆಡ್ಡು. ನೀರಿನ ಪರಿಸ್ಥಿತಿ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ನೀವು ಇಲ್ಲೆಲ್ಲೋ ಒಂದೊಂದು ಸಾರಿ ಸ್ಪಾಟ್ ವಿಸಿಟ್ ಕೊಡಿ. ಕೆಲವರು ಮೆಸೇಜ್ ಮಾಡ್ತಾರೆ ನೀರಿನ ಸ್ಥಿತಿ ಹಂಗೆ ಹಿಂಗೆ ಅಂತ. ಇಲ್ಲ, ನೀವು ಒಂದ್ಸರಿ ಸ್ಪಾಟ್ ವಿಸಿಟ್ ಕೊಡಿ. ಯಾವುದನ್ನು ನೋಡದೆ ನಾವು ಅಳೆಯೋದಕ್ಕೆ ಆಗೋದಿಲ್ಲ. ಆದ್ದರಿಂದ ನೀವು ಸ್ಪಾಟ್ ವಿಸಿಟ್ ಒಂದ್ಸರಿ ಕೊಡಿ ಅನ್ನೋದು ನನ್ನ ಮಾತು. ಇನ್ನು ನಾನು ಈ ಜಮೀನಿನ ಬೆಲೆ ವಿಚಾರಕ್ಕೆ ಬರ್ತೀನಿ. ಕೊನೆಯದಾಗಿ ಜಮೀನಿನ ಬೆಲೆಗೆ 20ರಿಂದ 22 ಲಕ್ಷ ಹೇಳ್ತಾರೆ. ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನಗನ್ನಿಸ್ತು. ಈ ಏರಿಯಾದಲ್ಲಿ ನಡೆಯುತ್ತೆ ಅಂತ ಇವ್ರು ಹೇಳ್ತಿದ್ದಾರೆ ಓನರು. ಈಗ ನಾವು ಓನರ್ ಹೇಳೋದನ್ನು ಡೈರೆಕ್ಟಾಗಿ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈ ಕಡೆ ಎಲ್ಲ ಚೆನ್ನಾಗಿದೆ ಅಗ್ರಿಕಲ್ಚರ್ ಲ್ಯಾಂಡು. 20ರಿಂದ 21, 20ರಿಂದ 22 ಲಕ್ಷ ಒಂದು ಎಕರೆ. ನೀವು ಮತ್ತೆ ಹೇಳ್ತಾ ಇದ್ದೀನಿ ನಾನು, ಒಂದು ಎಕರೆ 20ರಿಂದ 22 ಲಕ್ಷ ಹೇಳ್ತಾರೆ. ಅದ್ರ ಮಧ್ಯದಲ್ಲಿ ವ್ಯವಹಾರ ಆಗುತ್ತೆ. ನಾನು ಆರಂಭದಲ್ಲಿ ಹೇಳ್ದಂಗೆ ತುಂಬ ಜಾಸ್ತಿ ಆಯಿತು ಅಂತ ನನಗೂ ಅನ್ನಿಸ್ತು ಬೆಲೆ. ಬಟ್ ಇಲ್ಲಿ ಸ್ಥಳೀಯವಾಗಿ ನಾನು ಚಳ್ಳಕೆರೆ, ಇದು ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು. ಮತ್ತು ನಿಮಗೆ ಬೆಂಗಳೂರಿಂದ ಇಲ್ಲಿಗೆ ಸ್ಪಾಟು ಕಿಲೋಮೀಟ್ರ್ ಹೇಳ್ಬಿಡ್ತೀನಿ, ಒಂದು 200 ಕಿಲೋಮೀಟ್ರ್ ಆಗುತ್ತೆ ಪರ್ಫೆಕ್ಟಾಗಿ. ಬೈಪಾಸಿಂದನೇ ಬರ್ಬೋದು ಡೈರೆಕ್ಟಾಗಿ, 200 ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಚಿತ್ರದುರ್ಗಕ್ಕೆ 20 ಕಿಲೋಮೀಟ್ರ್ ಆಗುತ್ತೆ. ನಾನಿರೋಂಥ ಚಳ್ಳಕೆರೆಗೆ 50 ಕಿಲೋಮೀಟ್ರ್ ಆಗುತ್ತೆ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಒಂಚೂರು ಜಾಸ್ತಿ ಆಯ್ತು ಅಂತ ನನ್ನ ಅನಿಸಿಕೆ. ಇನ್ನು ಈ ಕಡೆ ಕೆಲವು ಬೆಲೆಗಳನ್ನು ವಿಚಾರಿಸಿ ನೀವು ತಗೊಳ್ಳೋದಾದರೆ ಒಂದ್ಸರಿ ವಿಸಿಟ್ ಕೊಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ಬಂದು ವೀಡಿಯೋ ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.